Hi friends, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತ ಜೊತೆಗೆ ಜಗಳ ಆಡಿದ ದೇಶಗಳೆಲ್ಲ ಒಂದೊಂದೇ ಸಮಸ್ಯೆ ಸುಳಿಯಲ್ಲಿ ಸಿಲುಕ್ತಾ ಇವೆ. ಇತ್ತೀಚೆಗಷ್ಟೇ ಆರ್ಥಿಕ ದುಸ್ಥಿತಿಯ ಹಂತಕ್ಕೆ ತಲುಪಿದ್ದಂತಹ Pakistan ದ ನಂತರ ಇನ್ನೊಂದು ದೇಶ ಹಣಕಾಸಿನ ಸುಳಿಯಲ್ಲಿ ಸಿಲುಕಿದೆ. ಹಾಗಾಗಿ ಇದೀಗ ಮಾಲ್ಡೀವ್ಸ್ ಪರಿಸ್ಥಿತಿ ಹೇಗಾಗಿದೆ, POK ಸ್ಥಿತಿ ಹೇಗಿದೆ, BJP ಗೆ ನಾನೂರು ಸೀಟ್ ಕೊಟ್ರೆ POK ಭಾರತಕ್ಕೆ ಸೇರುತ್ತಾ ನೋಡೋಣ. ಸ್ನೇಹಿತರೆ, ಮಾಲ್ಡೀವ್ಸ್ಗೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಎಚ್ಚರಿಕೆಯನ್ನ ನೀಡಿದೆ. ಏನಂತಂದ್ರೆ, ಈ ದ್ವೀಪ ರಾಷ್ಟ್ರದ ಒಟ್ಟು ವಿದೇಶಿ ಸಾಲವು ಮೂರು ಶತಕೋಟಿ ಡಾಲರ್ಗಿಂತ ಹೆಚ್ಚಿದ್ದು, China ದ ಸಾಲದಾತರು ಅದರಲ್ಲಿ ಸುಮಾರು ನಲವತ್ತೆರಡು ಪರ್ಸೆಂಟ್ ನಷ್ಟಿದ್ದಾರೆ. China ಪರ ನೀತಿಯನ್ನ ಅನುಸರಿಸ್ತಾ ಇರುವಂತಹ ಅಧ್ಯಕ್ಷ ಮೊಹಮ್ಮದ್ ಮಯೂಸ್ ಅವರು China ದ ಆರ್ಥಿಕ ನೆರವನ್ನ ನಿಸ್ವಾರ್ಥ ಅಂತ ಕರೆದಿದ್ದಾರೆ. ಮಾಲ್ಡೀವ್ಸ್ನಿಂದ ನೀಡಬೇಕಾದ ಸಾಲವನ್ನ ಪುನರ್ರಚಿಸಲು ಅವರು China ಸರ್ಕಾರದ ಬಳಿ ಕೇಳ್ಕೊಂಡಿದ್ದಾರೆ. ಭಾರತದ ವಿರುದ್ಧ ಧೋರಣೆ ತಾಳಿದಂತಹ ಮಾಲ್ಡೀವ್ಸ್ ಈಗ ಸಂಪೂರ್ಣ ತಣ್ಣಗಾಗಿದೆ. ಐವತ್ತು ಮಿಲಿಯನ್ ಮೌಲ್ಯದ ಬಜೆಟ್ ಬೆಂಬಲವನ್ನು ನೀಡಿದಕ್ಕಾಗಿ ಮಾಲ್ಡೀವಿಯನ್ ಸರ್ಕಾರವು ಭಾರತ ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದೆ. ಮಾಲ್ಡೀವಿಯನ್ ರಾಜಧಾನಿ ಮಾಲೆಯಲ್ಲಿರುವಂತಹ ಸ್ಟೇಟ್ ಬ್ಯಾಂಕ್ ಆಫ್ India ದ ಶಾಖೆಯ ಮೂಲಕ ಇನ್ನು ಒಂದು ವರ್ಷಕ್ಕೆ ಐವತ್ತು ಮಿಲಿಯನ್ ಖಜಾನೆ ಬಿಲ್ನ ರೋಲ್ ಓವರ್ ರೂಪದಲ್ಲಿ ಬೆಂಬಲವನ್ನ ವಿಸ್ತರಿಸಲಾಗಿದೆ. ಇನ್ನು ಭಾರತ ಸರ್ಕಾರವು ಮಾಲ್ಡೀವ್ಸ್ಗೆ ಐವತ್ತು ಮಿಲಿಯನ್ ಬಜೆಟ್ ಬೆಂಬಲವನ್ನ ನೀಡಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಹದಿಮೂರರಿಂದ ಸ್ಟೇಟ್ ಬ್ಯಾಂಕ್ ಆಫ್ India ದಲ್ಲಿ ಹೆಚ್ಚುವರಿ ವರ್ಷಕ್ಕೆ ಐವತ್ತು ಮಿಲಿಯನ್ ಟ್ರೆಷರಿ ಬಿಲ್ ನ ರೋಲ್ ಓವರ್ ರೂಪದಲ್ಲಿ ಬೆಂಬಲಿಸಿದೆ ಅಂತ ಮಾಲ್ಡೀವಿಯನ್ ಸರ್ಕಾರವು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ. ಇನ್ನು ಕಳೆದ ವಾರ ಡೆಲ್ಲಿಗೆ ಭೇಟಿ ನೀಡಿದಾಗ ವಿದೇಶಾಂಗ ಸಚಿವ ಮೂಸಾ ಜಮೀರ್ ಅವರು ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರಿಗೆ ಮನವಿಯನ್ನ ಮಾಡಿದ್ರು. ಈ ಹಿನ್ನೆಲೆ ಖಜಾನೆ ಬಿಲ್ ಅನ್ನ ವರ್ಗಾವಣೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಮಾಲ್ಡೀವ್ ಸರ್ಕಾರ ತಿಳಿಸಿದೆ. ಏನು ಐವತ್ತು ಮಿಲಿಯನ್ ಖಜಾನೆ ಬಿಲ್ನೊಂದಿಗೆ ಮಾಲ್ಡೀವ್ಸ್ಗೆ ಬಜೆಟ್ ಬೆಂಬಲವನ್ನು ವಿಸ್ತರಿಸಿದ್ದಕ್ಕಾಗಿ ನಾನು ಡಾಕ್ಟರ್ ಎಸ್ ಜೈಶಂಕರ್ ಮತ್ತು ಭಾರತ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಇದು ಮಾಲ್ಡೀವ್ಸ್ ಮತ್ತು ಭಾರತದ ನಡುವಿನ ದೀರ್ಘಕಾಲದ ಸ್ನೇಹವನ್ನು ಸೂಚಿಸುವ ಸದ್ಭಾವನೆಯ ನಿಜವಾದ ಸೂಚಕವಾಗಿದೆ ಅಂತ ಮಾಲ್ಡೀವ್ಸ್ ವಿದೇಶಾಂಗ ಸಚಿವ ಮೂಸಾ ಜಮೀರ್ ಹೇಳಿದ್ದಾರೆ. ಇನ್ನು POK ವಿಷಯಕ್ಕೆ ಬಂದ್ರೆ, Pakistan ಸರ್ಕಾರದ ವಿರುದ್ಧ ಪಾಕ್ ಆಕ್ರಮಿತ ಕಾಶ್ಮೀರ ಅಂದ್ರೆ POK ಜನರು ಅಕ್ಷರಶಃ ದಂಗೆ ಎದ್ದಿದ್ದಾರೆ. ಹಿಂಸಾಚಾರದಲ್ಲಿ ಮತ್ತೆ ಮೂವರು ನಾಗರಿಕರು ಮೃತಪಟ್ಟಿದ್ದಾರೆ. ಕಳೆದ ಕೆಲವು ದಿನಗಳಿಂದ Pakistan ಆಕ್ರಮಿತ ಕಾಶ್ಮೀರ ಅಂದ್ರೆ POKಯಲ್ಲಿ ರಣಕಹಳೆ ಮೊಳಗ್ತಾ ಇದೆ. ದೀರ್ಘಕಾಲದಿಂದ Pakistan ನಡೆಸ್ತಾ ಇರುವಂತಹ ದಬ್ಬಾಳಿಕೆಯ ವಿರುದ್ಧ ಅಲ್ಲಿನ ಜನರು ಈಗ ತಿರುಗಿ ಬಿದ್ದಿದ್ದಾರೆ ಮತ್ತು ನೆರವಿಗಾಗಿ ಭಾರತದತ್ತ ಆಸೆ ಕಂಗಳಿಂದ ನೋಡ್ತಾ ಇದ್ದಾರೆ. ಇನ್ನು BJP ಮುನ್ನೂರು ಸ್ಥಾನಗಳನ್ನು ಪಡೆದಾಗ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಿಸಿದ್ದೇವೆ. ಅದರಂತೆ ಈ ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ನಾನೂರು ಸ್ಥಾನಗಳನ್ನು ಪಡೆದ್ರೆ ಬಳಿಕ ಮಥುರಾದ ಕೃಷ್ಣ ಜನ್ಮಭೂಮಿ ಸ್ಥಳದಲ್ಲಿ ಮತ್ತು ವಾರಣಾಸಿಯ ಜ್ಞಾನವಾಪಿ ಮಸೀದಿಯ ಸ್ಥಳದಲ್ಲಿ ದೇವಾಲಯಗಳನ್ನು ನಿರ್ಮಿಸಲಾಗ್ತದೆ. ಅದಕ್ಕಾಗಿ BJP ನೇತೃತ್ವದ ಎನ್ ಡಿ ಎಗೆ ನಾನೂರು ಸ್ಥಾನಗಳು ಬೇಕು ಅಂತ ಹಿಮಂತ್ ಬಿಸ್ವಾ ಶರ್ಮಾ ತಿಳಿಸಿದ್ದಾರೆ. ಇಷ್ಟಲ್ಲದೆ Pakistan ಆಕ್ರಮಿತ ಜಮ್ಮು ಮತ್ತು ಕಾಶ್ಮೀರವನ್ನ ಅಂದ್ರೆ POK ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಭಾರತದಲ್ಲಿ ಸೇರಿಸಲಾಗ್ತದೆ ಅಂತ ಹೇಳಿದಂತಹ ಹಿಮಂತ ಬಿಸ್ವಾ ಶರ್ಮಾ Congress ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. Congress ಆಡಳಿತದ ವೇಳೆ ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆ ಸಂಸತ್ತಿನಲ್ಲಿ ಯಾವುದೇ ಚರ್ಚೆ ನಡೆದಿರಲಿಲ್ಲ. Congress ಸರ್ಕಾರ ಅಧಿಕಾರದಲ್ಲಿದ್ದಾಗ ಒಂದು ಕಾಶ್ಮೀರವು ಭಾರತದಲ್ಲಿ ಮತ್ತು ಇನ್ನೊಂದು Pakistan ದಲ್ಲಿದೆ ಅಂತ ನಮ್ಗೆ ಹೇಳಲಾಯ್ತು ಅಂತ ಅಂದ್ರು. Pakistan ಕಾಶ್ಮೀರವನ್ನ ಆಕ್ರಮಿಸಿಕೊಂಡಿದೆ ಹೀಗಂತ ನಮ್ಮ ಸಂಸತ್ತಿನಲ್ಲಿ ಎಂದಿಗೂ ಚರ್ಚಿಸಲಾಗಿಲ್ಲ. ಅದು ನಿಜವಾಗಿ ನಮ್ದು. ಇದೀಗ ಅಲ್ಲಿ ಆಂದೋಲನ ನಡೀತಾ ಇದೆ. POKಯಲ್ಲಿನ ಜನರು ಪ್ರತಿದಿನ ಭಾರತದ ತ್ರಿವರ್ಣ ಧ್ವಜವನ್ನ ಹಿಡಿದುಕೊಂಡು ಪ್ರತಿಭಟಿಸ್ತಾ ಇದ್ದಾರೆ. ಮೋದಿಯವರು ನಾನೂರು ಸ್ಥಾನಗಳನ್ನ ಪಡೆದ್ರೆ POK ಭಾರತಕ್ಕೆ ಸೇರ್ತದೆ ಅಂತ ಹಿಮಂತ್ ಬಿಸ್ವಾ ಶರ್ಮಾ ಹೇಳಿದ್ದಾರೆ. ಆದ್ರೆ ನೋಡೋಣ ಮುಂದೆ, ಅಂದ್ರೆ ಇನ್ ಕೆಲವೇ ದಿನಗಳಲ್ಲಿ ಜೂನ್ ನಾಲ್ಕರಂದು ಲೋಕಸಭಾ ಚುನಾವಣೆಯ ರಿಸಲ್ಟ್ ಬರುತ್ತೆ. ಚಾರ್ ಸೌ ಪಾರ್ ಈ ಬಾರಿ ನಾನೂರು ಸೀಟ್ ಏನಾದ್ರೂ ಗೆದ್ರೆ ಮೋದಿ ಏನೆಲ್ಲ ಹೇಳ್ತಾ ಇದ್ದಾರೆ ಅಥವಾ ಮೋದಿ ಬೆಂಬಲಿಗರು ಏನೆಲ್ಲ ಹೇಳ್ತಾ ಇದಾರಲ್ವಾ, ಇದೆಲ್ಲ ನಡೆಯುತ್ತಾ, ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕು. POK ಭಾರತಕ್ಕೆ ಸೇರ್ಬೇಕಾ ಅಥವಾ ಭಾರತದೊಂದಿಗೆ ಕಿತ್ತಾಡ್ತಾ ಇರುವಂತಹ ಈ ದೇಶಗಳ ಪರಿಸ್ಥಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.